ಜೆಡಿ ಎಸ್ ಪಕ್ಷವು ಅಸ್ತಿತ್ವಕ್ಕೆ ಬಂದು ಇಪ್ಪತ್ತೈದು ವರ್ಷ ಪೂರೈಸಿದೆ ಈ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವ ಆಚರಿಸಲು ತೀರ್ಮಾನಿಸಲಾಗಿದೆ ಈ ಹಿನ್ನೆಲೆಯಲ್ಲಿ ನವೆಂಬರ್ ಇಪ್ಪತ್ತೊಂದು ಮತ್ತು ನವೆಂಬರ್ ಇಪ್ಪತ್ತೆರಡರಂದು ವಿವಿಧ ಕಾರ್ಯಕ್ರಮಗಳು ಮತ್ತು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಧ್ವಜಾರೋಹಣ ನಡೆಯಲಿದೆ ಹಾಗೂ ಈ ಸಮಾವೇಶದಲ್ಲಿ ರಾಜ್ಯದ ವಿವಿಧೆಡೆಯಿಂದ ಬರುವ ಸಾವಿರಾರು ಕಾರ್ಯಕರ್ತರು ಮುಖಂಡರು ಹಾಗೂ ನಾಯಕರು ಪಾಲ್ಗೊಳ್ಳಲಿದ್ದಾರೆ ಎಂದು ಕಲಬುರಗಿ ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷ ಬಾಲರಾಜ್ ಗುತ್ತೇದರ್ ರಜತ ಮಹೋತ್ಸವ ಕುರಿತು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ ಬ್ಯೂರೋ ರಿಪೋರ್ಟ್ ಚಂದ್ರಶೇಖರ್ ಕಲಬುರಗಿ ಬರುವ ಉದ್ದೇಶ ಏನಪ್ಪಾ ಅಂದರೆ ನಮ್ಮ ಜನತಾದಳ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಭಾರತ ದೇಶದಲ್ಲಿ ಇಂದು ಇಪ್ಪತ್ತೈದು ವರ್ಷ ಸಂಪೂರ್ಣ ಪೂರ್ಣ ಆಡಳಿತ ನಮ್ಮ ಪಕ್ಷದ ವತಿಯಿಂದ ಜನರಿಗೆ ಏನೆಲ್ಲ ಇವತ್ತು ಪಕ್ಷ ಮಾಡಿದೆ ಮತ್ತು ಪಕ್ಷದ ಒಂದು ವಿಜೃಂಭ ಬೆಳ್ಳಿ ಒಂದು ಮಹೋತ್ಸವ ಆಚರಣವನ್ನು ಕಾರ್ಯಕ್ರಮವನ್ನು ನಾವು ಕ ಬೆಂಗಳೂರು ಇದೇ ಬರುವ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಏನು ಆಚರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮವನ್ನು ಚಾಲನೆ ಕೊಡಲು ಮಾಜಿ ಪ್ರಧಾನಮಂತ್ರಿಗಳಾದ ನಮ್ಮ ಪಕ್ಷದ ರಾ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಚಾಲನೆಯನ್ನು ಕೊಡಲಿದ್ದಾರೆ ಅದೇ ರೀತಿಯಾಗಿ ಕೇಂದ್ರ ಮಂತ್ರಿಗಳಾದ ಕುಮಾರಣ್ಣನವರು ಕೂಡ ಆ ಕಾರ್ಯಕ್ರಮದಲ್ಲಿ ಬಂದು ಪಕ್ಷ ಕರ್ನಾಟಕ ನಾಡಿಗೆ ಏನೆಲ್ಲ ಕೊಡುಗೆ ಕೊಟ್ಟಿದೆ ಮತ್ತು ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ದೇಶಕ್ಕಾಗಿ ಏನೆಲ್ಲ ಕೊಡುಗೆ ಕೊಟ್ಟಿದೆ ಜನತಾದಳ ಪಕ್ಷ ಯಾವತ್ತು ಜನರೊಂದಿಗೆ ಹಲವಾರು ವಿಚಾರಗಳನ್ನು ಆ ಒಂದು ಈ ಒಂದು ಸಂಭ್ರಮ ಸಂಭ್ರಮ ಆಚರಣೆ ಯಾವ ಥರ ಮಾಡ್ತಾಯಿದೆ ಅಂದರೆ ಬರುವ ಜನವರಿ ಕೊನೆ ಘಟಕ ಕೊನೆ ಮಂತ್ನ ಒಂದು ಎಂಡವರೆಗೂ ಕೂಡ ಒಂದು ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ತಾಲೂಕಾ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗ್ತಾಯಿದೆ ಇಪ್ಪತ್ತೈದನೇ ವರ್ಷದ ಏನು ನಮ್ಮ ಪಕ್ಷದ ಏನು ಬೆಳ್ಳಿ ಮಹೋತ್ಸವ ಆಚರಣೆ ಕಾರ್ಯಕ್ರಮವನ್ನು ಎಲ್ಲ ಪಕ್ಷದ ರೈತರು ರೈತ ವರ್ಗರು ಕಾರ್ಮಿಕ ವರ್ಗದವರು ಎಲ್ಲ ಮಹಿಳೆಯರು ಇವತ್ತು ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದ ಬಗ್ಗೆ ಚರ್ಚೆ ಮಾಡಿ ಇದೇ ಒಂದು ಮಾದರಿ ಮುಂದಿನ ಚುನಾವಣೆಯಲ್ಲಿ ಪಕ್ಷ ಇವತ್ತು ಈ ನಮ್ಮ ದಕ್ಷಿಣ ಭಾರತ ಯಾವತ್ತೂ ಕೂಡ ತಾವು ನೋಡ್ತಾ ಇದ್ದೀರಿ ದಕ್ಷಿಣ ಭಾರತದಲ್ಲಿ ಪ್ರಾದೇಶಿಕ ಪಕ್ಷಗಳು ಯಾವತ್ತೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ತಮ್ಮದೇ ಆದಂಥ ಒಂದು ಅಸ್ತಿತ್ವವನ್ನು ಹೊಂದಿದೆ ಅದರಲ್ಲಿ ಜನತಾದಳ ಪಕ್ಷನೂ ಕೂಡ ಒಂದಾಗಿದೆ ಈ ಪಕ್ಷದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಪ್ರಧಾನಿ ಕೊಟ್ಟಂಥ ನಮ್ಮ ಪಕ್ಷವಾಗಿದೆ ಮತ್ತು ಅದೇ ರೀತಿಯಾಗಿ ಎರಡು ಸಲ ಮುಖ್ಯಮಂತ್ರಿಗಳಾಗಿ ಕುಮಾರಣ್ಣನವರು ಅಲ್ಪ ಇದ್ದರೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದು ತಾವೆಲ್ಲರೂ ನೋಡಿದ್ದೀವಿ ಜನತಾ ದರ್ಶನ ಆಗಿರ್ಬೋದು ಮುಖ್ಯಮಂತ್ರಿಗೆ ಭೇಟಿಯಾಗಬೇಕಾದ್ರೂ ಮೊದಲು ಸಾಧ್ಯ ಇರಲಿಲ್ಲ ಸರಳತೆ ಇದ್ದಂಥ ಜನರು ಕೂಡ ಅವರು ಸಮಸ್ಯೆಯನ್ನು ತೊಗೊಂಡು ಮುಖ್ಯಮಂತ್ರಿಗಳ ಎದುರುಗಡೆ ಹೋಗಲು ಜನತಾ ದರ್ಶನ ಕಾರ್ಯಕ್ರಮ ಮಾಡಿದ ವಿಚಾರ ಆಗಿರ್ಬೋದು ಇವತ್ತು ಸಾಲ ಮನ್ನಾ ಮಾಡಿದ ವಿಚಾರ ಆಗಿರ್ಬೋದು ಇವತ್ತು ನೀರಾವರಿ ಯಾವ ರೀತಿಯಿಂದ ಇವತ್ತು ಈ ಉತ್ತರ ಕರ್ನಾಟಕ ಭಾಗಕ್ಕೆ ಇವತ್ತು ಕೃಷ್ಣ ಆಗಿರ್ಬೋದು ಆಲಮಟ್ಟಿ ಜಲಾಶಯ ಇವತ್ತು ನಾರಾಯಣಪುರು ಭೀಮಾ ಇವತ್ತು ಮುಲ್ಲಾಮರಿ ಇವತ್ತು ಅಮರ್ಜ ಹಲವಾರು ಒಂದು ಎರಡು ಈ ಭಾಗದಲ್ಲಿ ನೀರಿಗಾಗಿ ಯಾರಾದರೂ ಮಹತ್ವ ಕೊಟ್ಟಿದ್ದಾರೆ ಅಂದರೆ ಅದು ನಮ್ಮ ಪಕ್ಷದ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡ ಸಾಹೇಬ್ರಂತೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ಇವತ್ತಿನ ದಿನ ಬಯಸ್ತಾ ಇದ್ದೀವಿ ಅದೇ ರೀತಿಯಾಗಿ ಕುಮಾರಣ್ಣವರು ಕೂಡ ಮುಖ್ಯಮಂತ್ರಿ ಎರಡು ಸಲ ಆದರೂ ಕೂಡ ಜನರ ಪರವಾಗಿ ಕೊಟ್ಟಂಥ ಕಾರ್ಯಕ್ರಮಗಳು ತಾವೆಲ್ಲ ಅವ್ರು ನೋಡಿದೆ ಗ್ರಾಮೋತ್ಸವ ಇವತ್ತು ಮಾಡಿದ್ದು ಇತಿಹಾಸ ಇದೆ ಒಂದು ಬಡ ಕುಟುಂಬದ ಒಂದು ಮನೆಗೆ ಅವರು ತೆರಳಿ ಅಲ್ಲೇ ಮಲಗಿ ಒಂದು ಹತ್ತಿರದಿಂದ ಜನರಿಗೆ ತುಂಬ ಹತ್ತಿರದಿಂದ ಒಂದು ಹಳ್ಳಿಯ ವಾತಾವರಣ ಯಾವ ಥರ ಇದೆ ಅಂತ ಗಮನದಲ್ಲಿಟ್ಟುಕೊಂಡು ಇವತ್ತು ಸುವರ್ಣ ಗ್ರಾಮ ಯೋಜನೆಯನ್ನು ಕಾರ್ಯಕ್ರಮವನ್ನು ತಂದಂಥವರು ನಮ್ಮ ಕುಮಾರಣ್ಣ ಅನ್ನೋದು ಅಂತ ಹೇಳಿ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತಾ ಇದ್ದೀವಿ ಅವರು ಆಡಳಿತ ಮುಗಿದ ನಂತರ ನೋಡ್ತಾ ಇದ್ದೀವಿ ಯಾವುದೇ ಪಕ್ಷ ಆಡಳಿತ ಬಂದರೂ ಕೂಡ ಇಂಥ ಒಂದು ಕಾರ್ಯಕ್ರಮಗಳು ಯಾವ ಒಂದು ಪಕ್ಷಕ್ಕೂ ಕೂಡ ಕೊಡೋಕ್ಕೆ ಸಾಧ್ಯವಾಗಿಲ್ಲ ಇವೆಲ್ಲ ವಿಚಾರಗಳು ನಾವು ಖಂಡಿತವಾಗಿ ಈ ಡಿಸೆಂಬರಿಂದ ಈ ಒಂದು ಕಾರ್ಯಕ್ರಮ ಜರುಗುತ್ತೆ ಜಿಲ್ಲಾ ಮಟ್ಟದಲ್ಲಷ್ಟೇ ಅಷ್ಟೇ ಅಲ್ಲ ತಾಲೂಕು ಮಟ್ಟದಲ್ಲೂ ಕೂಡ ಈ ಒಂದು ಇಪ್ಪತ್ತೈದನೇ ಬೆಳೆ ಆಚರಣೆಯ ಸಂಭ್ರಮ ನಾವು ಮಾಡ್ತಾ ಇದ್ದೀವಿ ಇದು ಎಲ್ಲ ರೈತರಿಗೆ ಮತ್ತು ಪಕ್ಷದ ಒಂದು ಚಟುವಟಿಕೆಗಳ ಒಂದು ಜಾಗೃತಿ ಮೂಡಿಸಲು ಇದೊಂದು ಒಂದು ವೇದಿಕೆ ಆಗುತ್ತೆ ಈ ಒಂದು ಸಮಯ ಈಗ ನೋಡ್ತಾ ಇದ್ದೀವಿ ಹಲವಾರು ರೈತರು ಸ ಸಮಸ್ಯೆದಲ್ಲಿದ್ದಾರೆ ರೈತರು ನಿಜವಾಗಲೂ ಕುಮಾರಸ್ವಾಮಿ ಅವರಿಗೆ ನೆನೆಸ್ತಾ ಇದ್ದಾರೆ ದೇವೇಗೌಡರಿಗೆ ನೆನೆಸ್ತಾ ಇದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ಇದೊಂದು ಒಳ್ಳೆಯ ಅವಕಾಶ ಇವತ್ತು ನಮ್ಮ ಪಕ್ಷಗೂ ಕೂಡ ಇಪ್ಪತ್ತೈದು ವರ್ಷ ಸಂಪೂರ್ಣವಾಗಿದೆ ಪಕ್ಷ ಕರ್ನಾಟಕದಲ್ಲಿ ಇವತ್ತು ಏಳು ಬೀಳು ಇದ್ದರೂ ಕೂಡ ನಮ್ಮ ಒಂದಿಗೆ ಇವತ್ತು ದೇವೇಗೌಡರು ಈ ಪಕ್ಷ ಒಂದು ಕಟ್ಟಲು ಮತ್ತು ಯಶಸ್ವಿಗೊಳಿಸಲು ಹಲವಾರು ಪ್ರಯತ್ನಗಳನ್ನು ಮಾಡಿದರೆ ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ ಪಕ್ಷ ಮತ್ತೆ ಆಡಳಿತ ಬರುತ್ತದೆ ಈಗ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಚುನಾವಣೆಗೂ ಕೂಡ ಇದೊಂದು ಮಾದರಿ ಆಗುತ್ತೆ ಮತ್ತು ಪಕ್ಷ ಸಂಘಟನೆ ಮಾಡೋಕ್ಕೂ ಕೂಡ ಇದೊಂದು ಒಳ್ಳೆಯ ಒಂದು ವಿಚಾರನೂ ಕೂಡ ಆಗುತ್ತೆ ಅಂತ ಮನದಲ್ಲಿ ಇಟ್ಟು ಏನು ಜನವರಿ ಮಂತ್ ಎಂಡಿಗೆ ಒಂದು ದೊಡ್ಡ ಮಟ್ಟದ ಬೃಹತ್ ಸಮಾವೇಶ ಕಾರ್ಯಕ್ರಮ ಕರ್ನಾಟಕದ ಬೆಂಗಳೂರು ನಗರದಲ್ಲಿ ಆಯೋಜನೆ ಮಾಡ್ತಾ ಇದ್ದರೆ ಅಲ್ಲಿ ಹಲವಾರು ತಾಲೂಕು ಮತ್ತು ಜಿಲ್ಲೆಗಳಿಂದ ಲಕ್ಷಾಂತರ ಜನ ಬಂದು ಪಾಲ್ಗೊಂಡು ಪಕ್ಷದ ವಿಚಾರಧಾರಿಗಳು ಮತ್ತು ಮುಂದಿನ ದಿನಮಾನದಲ್ಲಿ ಪಕ್ಷ ಯಾವ ಥರ ಮುನ್ನಡೆ ಹೋಗುತ್ತೆ ಮತ್ತೇನು ನಮ್ಮ ಗುರಿಗಳಿವೆ ಇವೆಲ್ಲ ವಿಚಾರಗಳನ್ನು ಅಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ದೇವೇಗೌಡರ ನೇತೃತ್ವದಲ್ಲಿ ಕುಮಾರಣ್ಣನವರು ಖಂಡಿತವಾಗಿ ಘೋಷಣೆ ಮಾಡಲಿದ್ದಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ